ಸೀತೆ, ಹೀಗೆ ನಿನ್ನ ದೇಹವನ್ನು ದಂಡಿಸಿ ಉಪವಾಸಾದಿಗಳನ್ನು ಮಾಡಿ ಹೀಗೇಕೆ ಸೊರಗಿರುವೆ?
ಪ್ರಭು, ಸೊರಗಿದ್ದು ನನ್ನ ದೇಹ ಮಾತ್ರ. ಆದರೆ ನನ್ನ ಮನಸ್ಸು ನಿರಂತರವಾಗಿ ತಮ್ಮ ಬಗ್ಗೆಯೇ ಚಿಂತಿಸುವುದರಿಂದ ನನ್ನ ಚೈತನ್ಯದಲ್ಲಿ ಲವಲೇಶಗಳು ಕಡಿಮೆಯಾಗಲಿಲ್ಲ.
ಅಂದರೆ ನಾನು ನಿನ್ನೆದುರು ಇದ್ದಾಗ ನೀನು ನನ್ನ ಕುರಿತು ಧ್ಯಾನಿಸುವುದಕ್ಕಿಂತ ನಾನು ನಿನ್ನಿಂದ ದೂರವಿದ್ದಾಗ ನನ್ನನ್ನು ಹೆಚ್ಚು ಧ್ಯಾನಿಸುವೆ ಎಂದರೆ ಆಗಾಗ ನಿನ್ನಿಂದ ದೂರವಾಗುವುದು ಒಳ್ಳೆಯದೆಂದೆನಿಸುತ್ತದೆ.
ಆಹಾ, ಒಳ್ಳೆಯದೇ. ನಿಮ್ಮ ಪ್ರೇಮಪೂರ್ಣ ಸಾಮೀಪ್ಯ ಆನಂದವನ್ನು ತಂದರೆ ನಿಮ್ಮ ಅಗಲಿಕೆಯೂ ಕೂಡ ಆನಂದವನ್ನು ಉಂಟುಮಾಡುತ್ತದೆ ಎಂದು ಭಾವಿಸುವಿರಾ?
ಪ್ರೇಮಿಗಳೆಂದ ಮೇಲೆ ವಿರಹದ ನೋವು ಅನುಭವಿಸಬೇಕಲ್ಲವೇ?
ಹೌದು, ತಾವು ಇಲ್ಲದೆ ಇದ್ದಾಗ ಪ್ರತಿ ಕ್ಷಣವೂ ತಮ್ಮನ್ನು ಧ್ಯಾನಿಸುವ ಆ ವಿರಹದ ಸುಖವು ಹೇಳಲು ಸಾಧ್ಯವಿಲ್ಲ.